Aasare ಟಿವಿಯನ್ನ ವೀಕ್ಷಿಸಿರುವಂತಹ ನಮ್ಮೆಲ್ಲ ಆತ್ಮೀಯ ವೀಕ್ಷಕರಿಗೆ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆ ಸಲ್ಲಿಸ್ತಾ, ಒಂದು ವಿಶೇಷವಾದ ಜಾಗದಲ್ಲಿ ವಿಶೇಷ ವ್ಯಕ್ತಿಯೊಂದಿಗೆ ಇವತ್ತು ನಾವು ನಿಮ್ಮನ್ನು ಭೇಟಿಯಾಗುವಂತೆ ದೇವರು ಕೃಪೆ ಮಾಡಿದ್ದಾನೆ. ಕ್ರಿಸ್ಮಸ್ ಆಚರಣೆ ಬಗ್ಗೆ ಒಂದು ಚಿಕ್ಕದಾದಂಥ ಒಂದು ಸಂಭಾಷಣೆ ಇರ್ಬೋದು, ಒಂದು ಮಾತುಕತೆ ನಾವಿಲ್ಲಿ ಸೇರಿ ಬಂದಿದ್ದೇವೆ. ಯಾವ ರೀತಿ ನಾವು ಕ್ರಿಸ್ಮಸ್ ಅನ್ನ ಆಚರಣೆ ಮಾಡ್ತಿದ್ವಿ ಅಥವಾ ಯಾವ ರೀತಿ ಮಾಡಬೇಕು, ಯಾವ ರೀತಿ ಮಾಡಿದ್ರೆ ಉತ್ತಮ, ದೇವರ ವಾಕ್ಯದ ಆಧಾರದ ಮೇಲೆ ಯಾವ ರೀತಿಯಾಗಿ ಆಚರಣೆಗಳನ್ನ ನಾವು ಮಾಡ್ಬೋದು ಅಥವಾ ದೇವರ ವಾಕ್ಯ ಏನು ಹೇಳ್ತದೆ ಕ್ರಿಸ್ಮಸ್ ಬಗ್ಗೆ, ಅದನ್ನು ವಿಶೇಷವಾಗಿ ತಿಳಿಸಲಿಕ್ಕೆ ನಮ್ಮ ಮಧ್ಯದಲ್ಲಿ ಅಬುಧಾಬಿಯಲ್ಲಿ ಸೇವೆ ಮಾಡುವಂತಹ ಪಾಸ್ಟರ್ ರೋಷನ್ ಡಿಸೋಜರ್ ಅವರಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಾನು ಪ್ರೀತಿಪೂರ್ವಕ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಕ್ರಿಸ್ತನ ಮಹಿಮಾ ಸಭೆ ಎಂಬ ಒಂದು ಸಭೆಯಲ್ಲಿ ದೇವರು ಅವರನ್ನು ಉಪಯೋಗ ಮಾಡ್ತಾ ಇದ್ದಾನೆ. ಹಾಗೆ ನಾವು ಇದರ ಬಗ್ಗೆ ಮಾತಾಡ್ಕೊಂಡು ಹೋಗುವಾಗ ಆ ಈ ದಿನಗಳಲ್ಲಿ ಕ್ರಿಸ್ಮಸ್ ಅಂತ ಹೇಳಿದ್ರೆ ಒಂದು ದಿನಗಳಲ್ಲಿ ನಾವು ನೋಡ್ತಾ ಇದ್ವಿ, ನಾವು ನಮ್ಮ ಬಾಲ್ಯ ಬಾಲ್ಯ ಒಳಗ ಸಂಭ್ರಮ, ಕ್ರಿಸ್ಮಸ್ ಸಂಭ್ರಮ ಅಂದ್ರೆ ಅದಕ್ಕೆ ಒಂದು ಮಿತಿ ಇಲ್ಲ ಖುಷಿಗೆ.
ಸಂಭ್ರಮ. ಹೌದು
ಅದರ ಅದರದ್ದು ಹಿಂದೆ ಮುಂದೆ ಏನು ಅದರಾಗೆ ಆಳವಾದಂತ ಗೂಢಾರ್ಥ ಇರುವ ಅದರ ಒಳದ ವಿಷಯ ನಮಗೆ ಗೊತ್ತಿಲ್ಲ.
ಹೌದು
ಅದು ನಾವು ಬಟ್ಟೆ, ಹೊಸ ಬಟ್ಟೆ, ಒಂದು ತಿಂಡಿ ತಿನಸು, ಆ ಹಬ್ಬ, ಒಂದು ಸಬ್ ಹಬ್ಬ ಅಂದ್ರೆ ಅದೇ ನಮ್ಗೆ ದೊಡ್ಡ ಹಬ್ಬ.
ಹೌದು.
ಆದ್ರೆ ಮುಂದೆ ಬೆಳೆದು ನಾವು ಬರುವಾಗ ಆ ಯಾಕಾಗಿ ಮಾಡಬೇಕು ಕ್ರಿಸ್ಮಸ್ ಅಂದ್ರೆ ಯೇಸು ಯೇಸು ಸ್ವಾಮಿ ಹುಟ್ಟಿದ ವಿಷಯ. ಆದ್ರೆ ಜಗತ್ತು ಯಾವ ರೀತಿ ಅದನ್ನು ಆಚರಣೆ ಮಾಡ್ತಾ ಇದೆ, ವಿಶ್ವಾಸಿಗಳಾದ ಕ್ರೈಸ್ತನನ್ನ ಹೃದಯದಲ್ಲಿ ಅಂಗೀಕಾರ ಮಾಡಿ ಅಥವಾ ಕ್ರಿಸ್ತನ ನನ್ನ ಒಳಗೆ ಹುಟ್ಟಿದಂತ ಕ್ರಿಸ್ತನನ್ನ ಆ, ಅನುಸರಿಸಿ ನಡೆಸುವಂತ ವಿಶ್ವಾಸಿಗಳು ಯಾವ ರೀತಿ ಆ ಮಾಡಬೇಕು, ಆ ಬಗ್ಗೆ ನಿಮ್ಮ ಹತ್ರ ನಾನು ಕೆಲವು ಪ್ರಶ್ನೆಗಳನ್ನು ಕೇಳುವಾಗ ನೀವು ಒಂದು ಹೀಗೆ ಪಾಷೆ, ಆ ಅಂದ್ರೆ ಈ ಲೋಕದ ಕ್ರಿಸ್ಮಸ್ ಅಥವಾ ನಿಜವಾದ ಒಂದು ಕ್ರಿಸ್ಮಸ್, ಅದಕ್ಕೆ ವ್ಯತ್ಯಾಸ ಏನನ್ನು ಹೇಳ್ಬೋದು ಭಾಷೆ?
ಹ್ಮ್ ಓಕೆ, ಮೊದಲಾಗಿ ತುಂಬಾ ಸಂತೋಷ, ಯೇಸು ಕ್ರಿಸ್ತನ ಈ ಜನ್ಮ ದಿನವನ್ನು, ಈ ಕ್ರಿಸ್ಮಸ್ ಅನ್ನು ಆಚರಿಸು ನಿಜವಾಗಿ ಒಂದು ದೊಡ್ಡ ಭಾಗ್ಯ.
ನಿಜವಾಗಿ ಭಾಷೆ,
ಆದರೆ ನನ್ನ ಒಂದು ಕನ್ಸರ್ನ್ ಏನಂದ್ರೆ, ಯಾವಾಗ ನಾವು ಸತ್ಯವನ್ನು ತಿಳಿದು, ಅಂದ್ರೆ ಯಾ ಯಾಕೆ ಯೇಸು ಕ್ರಿಸ್ತನು ಹುಟ್ಟಿದನು, ಆ ಯೇಸು ಕ್ರಿಸ್ತನು ಬಂದ ಉದ್ದೇಶ ಏನು, ಅದನ್ನು ತಿಳಿದು ಆಚರಿಸುವುದು, ಅದನ್ನು ತಿಳಿಯದೆ ಆಚರಿಸುವುದು ತುಂಬಾ ಒಂದು ವ್ಯತ್ಯಾಸ ಇದೆ.
ಹೌದು, ನಿಜ, ನಿಜವಾದ ವ್ಯತ್ಯಾಸ ಇದೆ. ಹೌದು ಭಾಷೆ,
ಈಗ ನೀವು ಹೇಳಿದ್ದೀರಿ, ನಾವು ಈ ಲೋಕದಲ್ಲಿ ನೋಡ್ತೇವೆ ತುಂಬಾ ಸಂಭ್ರಮ ಇರ್ತದೆ, ಆದ್ರೆ ಏನು ತಪ್ಪಿಲ್ಲ.
ನಿಜ.
ಯಾಕೆಂದ್ರೆ ರಾಜಾದಿ ರಾಜನು, ಒಡೆಯರ ಒಡೆಯನು, ಮಹಾರಕ್ಷಕನು ಈ ಲೋಕಕ್ಕೆ ಬರುವಾಗ ಎಲ್ಲಾ ಕಡೆ ಒಂದು ಲೈಟ್ ಇರುವುದು ಮತ್ತೆ ಅದನ್ನು ಸೆಲೆಬ್ರೇಟ್ ಮಾಡೋದು ಯಾವುದು ತಪ್ಪಿಲ್ಲ. ಈಗ ನಾವು ನೋಡ್ತೇವೆ, ನಮ್ಮ ಈ ಕರ್ನಾಟಕದಲ್ಲಿ, ಈ ಮಂಗಳೂರಲ್ಲಿ ಸ್ವಲ್ಪ ಕಡಿಮೆ, ನಾವು ಯು ಕೆ ಅಥವಾ ವೆಸ್ಟರ್ನ್ ಕಂಟ್ರೀಸ್ ಅಲ್ಲಿ ನೋಡುವಾಗ ಆಲ್ರೆಡಿ ಸ್ಟ್ರೀಟ್ ಅಲ್ಲಿ ಎಲ್ಲ ಲೈಟ್ ಎಲ್ಲ ಹಾಕಿ ಆಗಿದೆ, ಎಲ್ಲ ಮಾಲ್ ಅಲ್ಲಿ ಎಲ್ಲ ಲೈಟ್ ಆಗಿದೆ.
ಹೌದು, ಇವಾಗಲೇ
ಅಂದ್ರೆ ಕೆಲವೊಮ್ಮೆ ನನಗೆ ಹೀಗೆ ಅನಿಸುತ್ತದೆ, ನಾವು ಕ್ರೈಸ್ತರು ಎಷ್ಟು ಅದನ್ನು ಆಚರಿಸಬೇಕು, ಅದಕ್ಕಿಂತ ಸಾವಿರ ಪಟ್ಟು ಜಾಸ್ತಿ ಅವರು ಆಚರಿಸುತ್ತಾರೆ.
ಅದಕ್ಕೆ. ಹೌದೌದು,
ಆದ್ರೆ ಪಾಪ ಅವರಿಗೆ ಅದರ ಒಂದು ಅರ್ಥ ಗೊತ್ತಿಲ್ಲ.
ಹೌದು ಭಾಷೆ,
ನಾನು ಅದರ ಬಗ್ಗೆ ಸ್ವಲ್ಪ ಸ್ಟಡಿ ಮಾಡುವಾಗ ನನ್ನ ಮನಸ್ಸಿಗೆ ಕೆಲವು ಆಲೋಚನೆ ಬಂತು, ಈಗ ಯಾಕೆ ಇಷ್ಟೆಲ್ಲ ಲೈಟ್ ಹಾಕ್ತಾರೆ, ಎಲ್ಲಾ ಕಡೆ ಲೈಟ್ ಹಾಕ್ತಾರೆ ಅಂದ್ರೆ ಆ ಲೈಟಿನ ಹಿಂದೆ ಒಂದು ಸಂದೇಶ ಇದೆ.
ಹಾಲೆಲೂಯಾ,
ಯಾವ ಸಂದೇಶ ಅಂದ್ರೆ, ಮನುಷ್ಯನು ಪಾಪ ಮಾಡಿ ಪಾಪದ ಗುಲಾಮನಾಗಿ ಮರಣದ ಆ ಒಂದು ಬಂಧನದಲ್ಲಿ, ಅಂದರೆ ಕತ್ತಲೆಯಲ್ಲಿರುವ ಮನುಷ್ಯನಿಗೆ ಪಾಪದಿಂದ, ಮರಣದಿಂದ, ಮರಣದ ಭಯದಿಂದ ಬಿಡಿಸುವುದಕ್ಕಾಗಿ ದೇವರು ಒಂದು ರಕ್ಷಕನನ್ನು ಕಳಿಸಿದ್ದಾನೆ.
ಆಮೇನ್ ಆಮೇನ್.
ಆ ಒಂದು ಸಂದೇಶ ಆ ಒಂದು ಲೈಟ್ಗಳ ಮುಖಾಂತರ ಜನರಿಗೆ ತಿಳಿಸುವುದಕ್ಕೆ ಪ್ರಯತ್ನ ಆಗ್ತಾ ಇದೆ. ಆದರೆ ಅದರ ಸತ್ಯ ತಿಳಿಯದೆ ಜನರು ವರ್ಷ ವರ್ಷ ಎಲ್ಲ ಡೆಕೋರೇಷನ್ ಮಾಡ್ತಾರೆ, ಪಾಪ ಲೈಫ್ ಎಲ್ಲ ಕತ್ತಲಿರ್ತದೆ.
ನಿಜ.
ಅಂದರೆ ನೀವು ಹೇಳಿದ ಹಾಗೆ ನಾವು ಸರಿಯಾಗಿ ಹೇಗೆ ಒಂದು ಕ್ರಿಸ್ಮಸ್ ಆಚರಿಸ್ಬೇಕಂದ್ರೆ ಯೇಸು ಬಂದ ಉದ್ದೇಶನು ತಿಳಿದು, ಅಂದ್ರೆ ಯೇಸು ಬಂದದ್ದು ನನ್ನ ಜೀವಿತಕ್ಕೆ ಬೆಳಕು ತರುವುದಕ್ಕಾಗಿ.
ಆಮೇನ್ ಆಮೇನ್ ಆಮೇನ್. ಬೆಳಕಿನ ಹಬ್ಬ
ಯೇಸು ಬೆಳಕಿನ ಹಬ್ಬ, ಆ ಅಂದ್ರೆ ಅಂದ್ರೆ ಬೆಳಕು, ನನ್ನ ಜೀವಿತಕ್ಕೆ ಬೆಳಕು ಬೇಕು. ಯಾಕಂದ್ರೆ ದೇವರ ವಾಕ್ಯದಲ್ಲಿ ನೋಡ್ತೇವೆ, ಮನುಷ್ಯನು ಪಾಪ ಮಾಡಿ ದೇವರ ಮಹಿಮೆಯನ್ನು, ಆ ಬೆಳಕನ್ನು ಕಳೆದುಕೊಂಡಿದ್ದಾನೆ. ಎಂದರೆ ಮನುಷ್ಯನ ಒಳಗಿಂದ ಬೆಳಕು ಹೋಗಿದೆ, ಮನುಷ್ಯನ ಒಳಗಿಂದ ಒಂದು ಮಹಿಮೆ ಹೋಗಿದೆ.
ಹೋಗಿದೆ.
ಅದರ ಅರ್ಥ ಅವನ ಒಳಗೆ ಕತ್ತಲೆ ಇದೆ. ಅದಕ್ಕಾಗಿ ಅವನಿಗೆ ದೇವರು ಯಾರಂತ ಗೊತ್ತಿಲ್ಲ. ಮನುಷ್ಯನು ಮಾಡಿದ ಮೂರ್ತಿಗಳಿಗೆ, ವಿಗ್ರಹಗಳಿಗೆ ಯಾವುದು ಚಂದ ಕಾಣ್ತದೆ ಅದಕ್ಕೆ ಅಡ್ಡ ಬೀಳ್ತಾರೆ. ಯಾಕಂದ್ರೆ ಒಳಗೆ ಕತ್ತಲು. ಅದಕ್ಕೆ ಮೊದಲು ಈ ಕತ್ತಲೆ ಹೊರಗೆ ಹೋಗ್ಬೇಕು. ಈ ಕತ್ತಲೆಯನ್ನು ನಾವು ಹೇಗೆ ಹೊರಗೆ ಹಾಕುವುದು? ಯಾವಾಗ ಯೇಸು ಸ್ವಾಮಿಯನ್ನು ನಾವು ನಮ್ಮ ಹೃದಯದೊಳಗೆ ಸ್ವೀಕಾರ ಮಾಡುವಾಗ ಯೇಸು ಸ್ವಾಮಿ ಬೆಳಕಾಗಿದ್ದಾನೆ.
ಹ್ಮ್, ಸ್ವೀಕಾರ.
ಯಾವ ರೀತಿ ಒಳಗೆ ಹೊರಗೆಲ್ಲ ಲೈಟ್ ಉಂಟಲ್ಲ, ಹಾಗೆ ನಮ್ಮ ಒಳಗೆ ಲೈಟ್ ಬರ್ತದೆ.
ಆಮೇನ್
ನಮ್ಮ ಒಳಗೆ ಲೈಟ್ ಲೈಟ್ ಬರುವಾಗ ನಮ್ಮ ಜೀವಿತ ಬದಲಾಗ್ತದೆ.
ಆಮೇನ್ ಆಮೇನ್
ಈಗ ಹೊರಗೆ ನೀವು ಎಷ್ಟು ಲೈಟ್ ಆಗಿ ಎಲೆಕ್ಟ್ರಿಸಿಟಿ ವೇಸ್ಟ್, ಹೊರಗೆ ನೀವು ಎಷ್ಟೊಂದು ಡೆಕೋರೇಷನ್ ಮಾಡಿ ಹಣ ವೇಸ್ಟ್. ನಾನು ಮಾಡಬೇಡಿ ಅಂತ ಹೇಳುದಿಲ್ಲ, ಅದರ ಬದಲು ಒಳಗೆ ಡೆಕೋರೇಷನ್ ಮಾಡಿ.
ಆಮೇನ್
ಒಳಗೆ ಹೇಗೆ ಡೆಕೋರೇಷನ್ ಮಾಡೋದು? ಯೇಸು ಕ್ರಿಸ್ತನನ್ನು ರಾಜಾದಿರಾಜ, ಒಡೆಯರ ಒಡೆಯ, ರಕ್ಷಕ, ಅವನನ್ನು ನೀವು ಕರೆಯಿರಿ, ಹೆದರ್ಬೇಡಿ. ತುಂಬಾ ಮಂದಿ ಯಾಕೆ ಕರೆಯುವುದಿಲ್ಲ ಗೊತ್ತುಂಟ? ಅವರಿಗೆ ಗೊತ್ತುಂಟು, ಯೇಸು ಬಂದ ನಂತರ ಪಾಪ ಮಾಡ್ಲಿಕ್ಕೆ ಆಗುದಿಲ್ಲ, ಯೇಸು ಬಂದ ನಂತರ ಬಾಟ್ಲಿ ಹೊಡಿಲಿಕ್ಕೆ ಆಗುದಿಲ್ಲ ಅಂತ ಅವರ ಮನಸ್ಸಿನಲ್ಲಿ ಉಂಟು. ಅದು ಬಿಡಿ, ಯೇಸುವನ್ನು ಕರೆಯಿರಿ.
ಆಮೇನ್
ಯೇಸು ಬಂದು ನಮ್ಮ ಒಳಗಿನ ಈ ಮನೆಯನ್ನು ಡೆಕೋರೇಟ್ ಮಾಡ್ತಾನೆ.
ಆಮೇನ್ ಆಮೇನ್
ಪಾಪ ಎಂಬ ಕೊಳಕನ್ನು ತೆಗೆದು ನೀತಿ ಎಂಬ ನಿಲುವಂಗಿಯನ್ನು ಕೊಟ್ಟು ನಮ್ಮನ್ನು ಪರಿಶುದ್ಧರನ್ನಾಗಿ ಮಾಡುತ್ತಾನೆ.
ಆಮೇನ್
ಅಂದ್ರೆ ಈ ಒಂದು ಅನುಭವದಲ್ಲಿ ನಾವು ಕ್ರಿಸ್ಮಸ್ ಅನ್ನು ಸೆಲೆಬ್ರೇಟ್ ಮಾಡುವಾಗ ನಿಜವಾಗಿ ಇದು ಆಶೀರ್ವಾದದಾಯಕ.
ಆಮೇನ್ ಆಮೇನ್ ಆಮೇನ್. ನಿಜ.
ಇಲ್ಲದ್ರೆ ನಾರ್ಮಲಿ ನೀವು ನೋಡ್ತೇವೆ, ಟ್ವೆಂಟಿ ಫೋರ್ತ್ ನೈಟ್ ಜನರು ಒಂದು ಒಳ್ಳೆ ಬಟ್ಟೆ ಹಾಕಿ ಅವರವರ ಸಭೆಗಳಿಗೆ ಹೋಗಿ ಮನೆಗೆ ಬಂದು ಕುಟುಂಬವಾಗಿ ಆ ಸ್ವೀಟ್ ಅನ್ನು ತಿಂದು ಆ ಉಡುಗೊರೆಯನ್ನು ಕೊಡು.
ಹೌದೌದು, ಉಡುಗೊರೆಯನ್ನು ಕೊಡುವುದು ಬೇರೆಯವರಿಗೆ.
That is very good, ಅದರಲ್ಲಿ ತಪ್ಪೇನಿಲ್ಲ. ಆದರೆ ಕ್ರಿಸ್ತನಿಲ್ಲದ ಕ್ರಿಸ್ಮಸ್ ಯಾಕೆ?
ನಿಜ.
ಸೊ ಅದಕ್ಕಾಗಿ ನಾನು ನಿಮಗೆ ನಿಮಗೆ ನಿಮ್ಮ ವೀಕ್ಷಕರಿಗೆ ಹೇಳುದಂದ್ರೆ, ಇಷ್ಟು ವರ್ಷ ಎಲ್ಲ ನೀವು ಈ ರೀತಿ ಸಹೋದರ ಹೇಳಿದ ಹಾಗೆ ಡೆಕೋರೇಷನ್ ಹಾಕಿ ಕೇಕ್ ಕೊಟ್ಟು ಕುಸ್ವಾರ್ ಕೊಟ್ಟು ಸ್ವೀಟ್ ಕೊಟ್ಟು ಆಚರಣೆ ಮಾಡಿ ತಪ್ಪೇನಲ್ಲ. ಆದರೆ ಈ ಸಲ ಯೇಸುವನ್ನೇ ಕೊಟ್ಟು, ಮೊದಲು ನಾವು ಯೇಸುವನ್ನು ಸ್ವೀಕರಿಸುವ, ಯೇಸುವು ಉಚಿತವಾಗಿ ನಮಗೆ ಸಿಗುತ್ತಾನೆ.
ಆಮೇನ್ ಆಮೇನ್
ಆ ಯೇಸುವನ್ನು ನಾವು ಸ್ವೀಕರಿಸಿ, ಯೇಸುವನ್ನು ಅನುಭವಿಸಿ, ಯೇಸುವನ್ನು ನಾವು ಕೊಡುವ.
ಆಮೇನ್ ಆಮೇನ್ ಆಮೇನ್.
ಯಾಕಂದ್ರೆ ಯೇಸುವಿನಲ್ಲಿ ಜೀವವಿದೆ. ಈ ಸಾಯುವ ಲೋಕಕ್ಕೆ ಇವತ್ತು ಕೇಕಿನ ಅಗತ್ಯ ಇಲ್ಲ, ಈ ಸಾಯುವ ಈ ಲೋಕಕ್ಕೆ ಆ ಸ್ವೀಟಿನ ಅಗತ್ಯ ಇಲ್ಲ. ಕೊಡೋದು ತಪ್ಪಲ್ಲ, ಆದರೆ ಈ ಸಾಯುವ ಲೋಕಕ್ಕೆ, ಪಾಪದ ಬಂಧನದಲ್ಲಿರುವ ಈ ಲೋಕಕ್ಕೆ ಕ್ರಿಸ್ತನ ಅಗತ್ಯ ಇದೆ.
ಹೌದೌದು, ನಿಜ ನಿಜ ಭಾಷೆ. ಅದೇ ಅದೇ
ಅಂದ್ರೆ ಕ್ರಿಸ್ತ ಕ್ರಿಸ್ತನೆಂದ ರಕ್ಷಕ.
ಅದೇ ಯೇಸು ಈಗ ದೇವರು ದೇವರ ವಾಕ್ಯದಲ್ಲಿ ನಾವು ನೋಡುವಾಗ ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಉಡುಗೊರೆಯಾಗಿ ಕೊಟ್ಟ.
ಆ ಕರೆಕ್ಟ್ ಕರೆಕ್ಟ್
ಅದನ್ನ ಜನರು ಏನ್ ಮಾಡ್ತಾರೆ ಈಗ, ಆ ಬೆಳಕಿನಾಗಿ ನೀವು ಹೇಳಿದ್ರಿ ಬೆಳಕಂತ, ಬೆಳಕು ಒಳಗಡೆ ಬೆಳಕಿಲ್ಲ, ಅದು ಬೆಳಕು ಆಚರಿಸ್ತಾರೆ.
ಆ ಇಲ್ಲ, ಕರೆಕ್ಟ್. ಹೌದು ಹೌದು,
ಉಡುಗೊರೆ ಬಗ್ಗೆ ಗೊತ್ತಿಲ್ಲ. ಅಂದ್ರೆ ಬೆಲೆ ಕಟ್ಟಲಾಗದಂತ ಒಂದು ಉಡುಗೊರೆ, ಆ ಗಿಫ್ಟ್ ಅನ್ನ ದೇವರು ಕೊಟ್ಟು ನಾವು ಕೂಡ ಬೇರೆಯವ್ರಿಗೆ ಗಿಫ್ಟ್ ಕೊಡ್ತೇವೆ.
ಗಿಫ್ಟ್. ಹೌದು ಹೌದು
ಆದ್ರೆ ಅರ್ಥಪೂರ್ಣವಾಗಿ ನಾವು ಯಾವಾಗ ಅದನ್ನ ನೀವು ಹೇಳಿದಾಗೆ ಯೇಸು ಸ್ವಾಮಿ ನಿಜವಾಗಿ ರಕ್ಷಕ ಅಂತ ಒಳ ಸ್ವೀಕಾರ ಮಾಡಿದ್ರೆ ಅದು ಏ ಅದ್ರ ಬಗ್ಗೆ.
ಹೌದು ಹೌದು ಹೌದು, ಅದು ಸರಿಯಾದ. ಉದಾಹರಣೆಗೆ ನೀವು ಹೇಳಿದ ಹಾಗೆ, ಈಗ ಉದಾಹರಣೆಗೆ ಯೋಚಿಸುವ ನಿಮ್ಮ ಒಬ್ಬ ಫ್ರೆಂಡ್ ಇದ್ದಾನೆ, ಅವನಿಗೆ ಗಿಫ್ಟ್ ಕೊಡೋದೇನು ತಪ್ಪಲ್ಲ.
ಹೌದು
ಪಾಪ ಮೇ ಬಿ ಆತನಿಗೆ ಒಂದು ಶರ್ಟ್ ನೀವು ಗಿಫ್ಟ್ ಕೊಟ್ರಿ. ಆಗ ಆ ಗಿಫ್ಟ್ ಕೊಡುವಾಗ ನೀವು ಹೇಳ್ಬೇಕು, ಈ ಗಿಫ್ಟ್ ಒಂದು ಸಿಂಪಲ್ ಶರ್ಟ್, ಬಟ್ ಇದಕ್ಕಿಂತ ಕಿಂತಿ ಬೆಲೆ ಕಟ್ಟಲಾಗದ ಗಿಫ್ಟ್ ಅನ್ನು, ಅನ್ಮೋಲ್ ಅಲ್ಲಿ ಬೆಲೆ ಕಟ್ಟ ಗಿಫ್ಟ್ ಅನ್ನು ದೇವರು ನಮಗೆ ಕೊಟ್ಟಿದ್ದಾನೆ, ಅದು ಯೇಸು ಕ್ರಿಸ್ತನಾಗಿದ್ದಾನೆ.
ಹೌದು ಹೌದು, ಬೆಲೆ ಕಟ್ಟಲಾಗದ ಅನ್ಮೋಲ್. ಆಮೇನ್ ಆಮೇನ್
ಅಂದರೆ ಕೈಗೆ ಗಿಫ್ಟ್ ಅವನು ಬರುವಾಗ ನಿನ್ನ ಹೃದಯಕ್ಕೆ ಯೇಸು ಸ್ವಾಮಿ ರಿಯಲ್ ಗಿಫ್ಟ್.
ಆಮೇನ್ ಆಮೇನ್
ಆ ರೀತಿ ನಾವು ಗಿಫ್ಟ್ ಅನ್ನು ಕೊಡುವಾಗ ಒಂದು ಸತ್ಯವನ್ನು ಹೇಳುವುದಾದರೆ ನಿಜವಾಗಿಯೂ ಆತನಿಗೂ ಆಶೀರ್ವಾದ, ನಮಗೆ ಕೂಡ ಆಶೀರ್ವಾದ. ಇಲ್ಲದ್ರೆ ಏನಾಗ್ತದೆ, ಅವರ ಮನಸ್ಸಿನಲ್ಲಿ ಕ್ರಿಸ್ಮಸ್ ಅಂದರೆ ಖಾಲಿ ಕೇಕ್ ತಿನ್ನುವುದು, ಗಿಫ್ಟ್ ಕೊಡುವುದು, ಮತ್ತೆ ಇನ್ನೊಂದು ಟ್ವೆಂಟಿ ಫೋರ್ತಕ್ಕೆ ವೇಟ್ ಮಾಡುವ ಆ ರೀತಿಯ ಒಂದು ಮೈಂಡ್ ಸೆಟ್ ಬರ್ತದೆ. ಅದಕ್ಕಾಗಿ ಯಾರೆಲ್ಲ ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡ್ತೀರಿ, ಅಲ್ಲಿ ಈ aasare TV ಮುಖಾಂತರ ನಿಮಗೆ ನಾವು ಉತ್ತೇಜಿಸುತ್ತೇನೆ, ಗಿಫ್ಟ್ ಕೊಡೀರಿ, ಸ್ವೀಟ್ ಹಂಚಿರಿ, ಆದ್ರೆ ಸ್ವೀಟ್ ಒಂದು ಯೇಸುವನ್ನು ಕೂಡ ಕೊಡಿರಿ.
ಆಮೇನ್ ಆಮೇನ್ ಆಮೇನ್. ಅದು ಬಹಳ ಮುಖ್ಯವಾದ.
ಅದು ಮುಖ್ಯ. ಯೇಸುವನ್ನು ಅಡಗಿಸಿದರೆ ರಕ್ಷಣೆ ಇಲ್ಲ.
ಆಮೇನ್.
ಅದಕ್ಕಾಗಿ ಯೇಸು ಯಾಕೆ ಹುಟ್ಟಿದನು ಈ ಒಂದು ಸಂಗತಿಯನ್ನು ನಾವು ಎಲ್ಲರಿಗೆ ಹೇಳಿದಾದರೆ ಒಂದು ಅರ್ಥಗರ್ಭಿತವಾದ ಕ್ರಿಸ್ಮಸ್ ಆಚರಣೆ ಮಾಡ್ಲಿಕ್ಕೆ ಆಗ್ತದೆ.
ನಿಜ ಭಾಷೆ.
ಹೌದು
ಆದ್ರೆ ಎಷ್ಟೋ ಜನ ಈಗ ಕ್ರೈಸ್ತರು ನೆನೆಸಿಕೊಂಡವರು ತುಂಬಾ ಜನ ಲೋಕದಲ್ಲಿ.
ಹೌದು
ಆ ಈಗ ನಾವು ಆಕ್ಚುಲಿ ನೀವು ಹೇಳಿದ್ರಿ ಯೇಸುವನ್ನು ನಾವು ಕೊಡ್ಬೇಕೆಂಬ ನೀವು ಹೇಳಿದ್ರಿ, ಯೇಸುವನ್ನು ನಾವು ಕೊಡ್ಬೇಕು.
ಹೌದು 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 ಪ್ರಚಾರ ಪಡಿಸ್ಬೇಕು, ವಿಟ್ನೆಸ್
ಹಾಗಾದ್ರೆ ಒಳಗೆ, ಹೌದು, ಯಾಕಂದ್ರೆ ನಮ್ಮ ಒಳಗೆ ಯೇಸು ಇದ್ರೆ ನಾವು ಬೇರೆಯವ್ರಿಗೆ ಕೊಡ್ಬೋದು.
ಕೊಡ್ಲಿಕ್ಕೆ ಆಗ್ತದೆ.
ನಮ್ಮ ಒಳಗೆ ಯೇಸು ಇಲ್ಲದಿದ್ರೆ ನಾವು ಯಾವ ರೀತಿ ಕೊಡ್ಬೋದು?
ಹೌದು, ಓಕೆ, ಆ ಒಂದು ರಿಸ್ಕ್ ತಕೊಳ್ಳೋದು ಬೇಡ. ಯಾಕಂದ್ರೆ ಒಳಗೆ ಕ್ರಿಸ್ತನ್ ಇಲ್ಲದಿದ್ದರೆ, ಈಗ ನನ್ನ ಪಾಕೆಟ್ ಅಲ್ಲಿ ಹತ್ತು ಸಾವಿರ ಇಲ್ಲದಿದ್ದರೆ ನಾವು ನಿಮಗೆ ಕೊಡ್ಲಿಕ್ಕೆ ಆಗುದಿಲ್ಲ.
ಹೌದು ಹೌದು.
ಮೊದಲು ಪಾಕೆಟ್ ಅಲ್ಲಿ ಹಣ ಬೇಕು, ಅದೇ ಹೃದಯದಲ್ಲಿ ಯೇಸುವನ್ನು ನಾವು ಕರೆಯಬೇಕು.
ಆಮೇನ್ ಆಮೇನ್
ಯೇಸು ಬಂದದ್ದೇ ನಮ್ಮ ಹೃದಯದಲ್ಲಿ ನಿಲ್ಲುವುದಕ್ಕೆ.
ಆಮೇನ್. ನಿಜ ಭಾಷೆ.
ಯಾಕೆಂದ್ರೆ ನಮ್ಮ ಹೃದಯ ಉಂಟಲ್ಲ, ಇದು ದೇವರ ಸಿಂಹಾಸನ.
ದೇವರು ನಿಲ್ಲುವ ಜಾಗ, ದೇವರ ಗರ್ಭಗುಡಿ.
ಜಾಗ.
ಈ ಗರ್ಭಗುಡಿಯಲ್ಲಿ ಕತ್ತಲು ಬಂದಿದೆ, ಈ ಗರ್ಭಗುಡಿಯಲ್ಲಿ ಪಾಪ ಬಂದಿದೆ, ಈ ಗರ್ಭಗುಡಿ ಗುಡಿಯೊಳಗೆ ಸೈತಾನನು ಆಳುತ್ತಾ ಇದ್ದಾನೆ. ಅದಕ್ಕಾಗಿ ಸಮಾಧಾನ ಇಲ್ಲ.
ನಿಜ ಬಸ್
ಅದಕ್ಕಾಗಿ ನಾವು ಬುದ್ಧಿವಂತರಾಗಿ ಈ ಸೈತಾನನನ್ನು ಹೊರಗೆ ಹಾಕಿ, ಕತ್ತಲೆ ಸಂಗತಿಯನ್ನು ಹೊರಗೆ ಹಾಕಿ, ಯೇಸು ಸ್ವಾಮಿಯನ್ನು ಮೊದಲು ಕರೆದು ಅವನು ಅನುಭವಿಸಬೇಕು. ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, taste and see how God is good.
ಹೌದು, ನಿಜ. ಆಮೇನ್ ಆಮೇನ್ ಆಮೇನ್
ನಾನು ಆತನ ಅನುಭವಿಸಿದ್ದೇನೆ. ಹಲ್ಲೆಲೂಯಾ. ಅದಕ್ಕಾಗಿ ನಾನು ಆ ಯೇಸುವಿನ ಬಗ್ಗೆ ಇತರಿಗೆ ಹೇಳುತ್ತೇನೆ. ಅನೇಕರಿಗೊಂದು ತಪ್ಪು ಒಂದು ಮೈಂಡ್ ಸೆಟ್ ಇದೆ, ಯೇಸು ಕ್ರಿಸ್ತನೆಂದರೆ ಕ್ರೈಸ್ತರ ದೇವರು, ಯೇಸು ಕ್ರಿಸ್ತನೆಂದರೆ ಹಾಗೆ ಹೀಗೆ. ಯೇಸು ಎಂದರೆ ರಕ್ಷಕ.
ಆಮೇನ್ ಆಮೇನ್.
ಪ್ರತಿಯೊಬ್ಬ ಮನುಷ್ಯನಿಗೆ ಯೇಸುವಿನ ಅಗತ್ಯ ಇದೆ.
ನಿಜ ಬಸ್,
ಯೇಸು ಕ್ರಿಸ್ತನ ಆ ರಕ್ಷಣೆಯನ್ನು ನಾವು ಪಡೆದುಕೊಳ್ಳೋದು ಉಚಿತ. ನಾವು ಕ್ರಿಸ್ಮಸ್ ಸೆಲೆಬ್ರೇಟ್ ಮಾಡ್ಲಿ ಅಥವಾ ಇನ್ನೇನು ಸೆಲೆಬ್ರೇಟ್ ಮಾಡ್ಲಿ, ನಾವು ಪರಲೋಕ ರಾಜ್ಯಕ್ಕೆ ಸೇರ್ಲಿಕ್ಕೆ ಆಗುವುದಿಲ್ಲ.
ಸಾಧ್ಯ ಇಲ್ಲ.
ಈಗ ನೀವು ಹೇಳಿದ್ರಿ ಅನೇಕ ಕ್ರೈಸ್ತರಿದ್ದಾರೆ, ಪಾಪ ಅವರ ಒಳಗೇನೆ ಕ್ರೈಸ್ತ ಕ್ರಿಸ್ತನಿಲ್ಲ, ಅವರು ಕ್ರೈಸ್ತರಲ್ಲ.
ಕ್ರಿಸ್ತನಿಲ್ಲ,
ಯಾಕಂದ್ರೆ ನಾವು ರೋಮಾಪುರ ಎಂಟನೇ ಅಧ್ಯಾಯ ಒಂಬತ್ತನೇ ವಾಕ್ಯದಲ್ಲಿ ಓದುವಾಗ ಅಲ್ಲಿ ಪೌಲನು ಸ್ಪಷ್ಟವಾಗಿ ಬರೆಯುತ್ತಾನೆ, ಯಾರ ಒಳಗೆ ಕ್ರಿಸ್ತನಿಲ್ಲ ಅವರು, ಯಾರೊಳಗೆ ಕ್ರಿಸ್ತನ ಆತ್ಮನಿಲ್ಲ ಅವರು ಕ್ರೈಸ್ತರಲ್ಲ.
ಕ್ರಿಸ್ತನಿಲ್ಲ, ಕ್ರಿಸ್ತನ ಆತ್ಮನಿಲ್ಲ, ಕ್ರಿಸ್ತನ. ಆಮೇನ್.
ಅಂದರೆ ಕ್ರಿಸ್ತನ ಆತ್ಮನನ್ನೊಳಗೆ ಬರುವಾಗ ಅವರು ಬದಲಾವಣೆಯನ್ನು ತರುತ್ತಾರೆ, ಅವರು ಪಾಪವನ್ನು ಹೊರಗೆ ಹಾಕುತ್ತಾರೆ.
ನಿಜವಾಗಿ
ಈಗ ಪಾಪವನ್ನು ಬಿಟ್ಟು ನನ್ನ ಬಲದಿಂದ ಅಲ್ಲ, ಕ್ರಿಸ್ತನ ಒಳಗೆ ಬಂದ, ನಿಜವಾದ ಮಾಲೀಕ ಒಳಗೆ ಬಂದ, ನಿಜವಾದ ರಕ್ಷಕ ಒಳಗೆ ಬಂದ.
ನಿಜ ನಿಜ. ಆಮೇನ್
ಆ ರಕ್ಷಕನ ಒಳಗೆ ಬಂದ ನಿಮಿತ್ತ ಏನಾಯ್ತಂದ್ರೆ ನಮ್ಮ ಜೀವಿತ ಬದಲಾಯಿತು. ಆ ರೀತಿ ನೀವು ಕೇಳಿದ ಪ್ರಶ್ನೆಗೆ ನಾನು ಉತ್ತರ ಏನಂದ್ರೆ, ಯಾರಾದರೂ ಕ್ರೈಸ್ತರು ಆ ಈ ಪ್ರೋಗ್ರಾಮ್ ಅನ್ನು ನೋಡುವುದಾದರೆ, ಪ್ರಿಯರೇ, ಮೊದಲು ನೀವು ಕ್ರಿಸ್ತನನ್ನು ನಿಮ್ಮ ಹೃದಯದೊಳಗೆ ಕರೆಯಿರಿ.
ಆಮೇನ್.
ಕ್ರಿಸ್ತನ್ ನಿಮ್ಮ ಒಳಗೆ ಬರುವಾಗ, ಉದಾಹರಣೆಗೆ ನಾನು ಹೇಳುವುದಾದರೆ, ಆ ಯೋಹಾನನ ಸುವಾರ್ತೆ ನಾಲ್ಕನೇ ಅಧ್ಯಾಯದಲ್ಲಿ ಇಪ್ಪತ್ತನೇ ವಾಕ್ಯದ ಮುಂದೆ ನೋಡುವುದಾದ್ರೆ, ಆ ಸಮಾರಿಯ ಸ್ತ್ರೀ ಪಾಪ ಯಾವಾಗ ಕ್ರಿಸ್ತನ ಅವರಿ ಅವರಿಗೆ ಸಿಕ್ಕಿದ್ರು, ಆ ಸಂತೋಷ ಅವರು ಹಂಚಿದ್ರು.
ನಿಜ ಭಾಷೆ ಎಲ್ಲ ಕಡೆ ಹಂಚಿದ್ರು ಅವರು.
She forget about her past.
ಆಮೇನ್.
ಜನರು ನನ್ನ ಬಗ್ಗೆ ಏನು ತಿಳಿಯಲಿ, ಕಲ್ಲಿ ಬಲ್ಲಿ, ನನಗೆ ಕ್ರಿಸ್ತನು ಸಿಕ್ಕಿದ್ದಾನೆ, ಕ್ರಿಸ್ತನ ಸಮಾಧಾನ ನನಗೆ ಸಿಕ್ಕಿದೆ, ಆ ಕ್ರಿಸ್ತನು ಇವರಿಗೆಲ್ಲ ಬೇಕು ಎಂಬ ಯಾವುದೇ ಹಂಗು ಕೊರತೆ ಇಲ್ಲದೆ ಸಂತೋಷವಾಗಿ ಹಂಚಿಕೊಂಡರು.
ಹೌದು, ಎಲ್ಲವನ್ನು ಬಿಟ್ಟು. ಆಮೇನ್ ಆಮೇನ್
ಅದಕ್ಕಾಗಿ ನಾನು ನಿಮ್ಮ ಈ ಆಸರೆಯ ಟಿವಿ ಮೂಲಕ ಜನರಿಗೆ ಉತ್ತೇಜ ಉತ್ತೇಜ ಉತ್ತೇಜನ ಪಡಿಸುವ, ಹಳೆಯದನ್ನು ಮರೆತು ಬಿಡಿರಿ.
ಆಮೇನ್
ಏತು ಬಟ್ಲಿ ನೀವು ಕುಡಿತಾ ಇದ್ದೀರಿ, ಏನು ಮಾಡ್ತಾ ಇದ್ದೀರಿ, ಅದೆಲ್ಲ ಕಲ್ಲಿವಲ್ಲಿ. ಇವತ್ತು ಯೇಸುವನ್ನು ಸ್ವೀಕರಿಸಿ, ಯೇಸುವಿನ ಸಂತೋಷವನ್ನು ಹಲ್ಲೆಲೂಯಾ ನೀವು ಅನುಭವಿಸಿ.
ಆಮೇನ್. ನಿಜವಾದ ಕ್ರಿಸ್ಮಸ್.
ಆಮೇನ್.
ಆಮೇನ್ ಆಮೇನ್.
ಅದನ್ನು ಬೇರೆಯವರಿಗೆ ನೀವು ಹೇಳಿ.
ಅದ್ಭುತ ವರ್ಷ ಖಂಡಿತವಾಗ್ಲು.
ಎಸ್ ಎಸ್
ಯಾಕಂದ್ರೆ ಲೋಕದಲ್ಲಿ ನಾವು ನೋಡುವಾಗ ಈ ಒಂದು ದಿನಗಳಲ್ಲಿ ಒಳ್ಳೆ ಒಂದು ಅವಕಾಶ ಇದೆ ನಮಗೆ ದೇವರ ಬಗ್ಗೆ ಹೇಳಲಿಕ್ಕೆ ಅಥವಾ ಕ್ರಿಸ್ತನ ಪ್ರೀತಿಯನ್ನು ಹಂಚಲಿಕ್ಕೆ.
ಹೌದು ಹೌದು, ಇದು ಒಳ್ಳೆ ಅವಕಾಶ. ಹೌದು
ಆದ್ರೂ ಆ ಜನ ಅಂದ್ರೆ ಕ್ರೈಸ್ತರ ಕ್ರೈಸ್ತರ ಎನಿಸಿಕೊಳ್ಳುವವರು ಅದೇ ಅಂದ್ರೆ ಹಬ್ಬ ಅಂತ ಹೇಳಿದ ಕೂಡಲೇ ಅವರ ತಲೆಯಲ್ಲಿ ಬೇರೆ.
ಹಾ ಹೌದು, ಅವರ ತಲೆಯಲ್ಲಿ ಬರೋದು ಒಂದು ಬಾಟ್ಲಿ, ಪಂಜಿದ ಮಾಸ ಅದೆಲ್ಲ ಇರುದು.
ಹ ಹೌದು, ಅದೇ
ಯಾಕೆಂದ್ರೆ ಅವರು ಕ್ರಿಸ್ತನನ್ನು ಅನುಭವಿಸ್ಲಿಲ್ಲ.
ನಿಜ ಭಾಷೆ, ನಿಜ
ನಾವು ಅವರನ್ನು ಕೆಳಗೆ ಹಾಕುದಲ್ಲ, ಅಂತ ಒಂದು ಪಂಗಡದಲ್ಲಿ ಅಂತ ಗುಂಪಿನಲ್ಲಿ ಇದ್ದವರು ನಾವು.
ನಿಜ ನಿಜ ನಾವು ನಾವು ನಿಜ ಭಾಷೆ.
ನನ್ನ ಮನಸ್ಸಿನ ಪ್ರಕಾರ ಕ್ರಿಸ್ಮಸ್ ಅಂದ್ರೆ ಒಂದು ಹೊಸ ಬಟ್ಟೆ ಹಾಕುದು, ಆ ನೀವು ಹತ್ತು ಸಾವಿರದ ಸೂಟ್ ತಂದ್ರೆ ನಾನು ಹದಿನೈದು ಸಾವಿರದ ತರುವುದು, ಆ ಅದರ ಸ್ಟಿಕ್ಕರ್ಸ್ ಕಟ್ ಮಾಡೋದೇ ಇರುವುದು, ಯಾಕಂದ್ರೆ ನೀವು ತೋರಿಸ್ಬೇಕಲ್ಲ.
ಹೌದು ಹೌದು
ಆ ಆ ರೀತಿ ಒಂದು ಮೆಂಟಾಲಿಟಿ. ಯಾಕಂದ್ರೆ ನಮ್ಮ ಒಳಗೆ ಕ್ರಿಸ್ತನ ಆತ್ಮ ಇರ್ಲಿಲ್ಲ.
ನಿಜ ಭಾಷೆ.
ದೇವರಿಗೆ ಸ್ತೋತ್ರ.
ಆಮೇಲೆ ಆಮೇಲೆ
ದೇವರ ದಯೆ ನಮ್ಮ ಮೇಲೆ ಬಂತು. ನಿಜವಾದ ಯೇಸು ಸ್ವಾಮಿ ಈ ಲೋಕಕ್ಕೆ ಯಾಕೆ ಬಂದನು, ಆ ಒಂದು ಸತ್ಯವನ್ನು ದೇವರ ದಯೆಯಿಂದ ನಾವು ತಿಳಿದುಕೊಂಡೆವು. ನಾವು ಪಾಪಿ ಅಂತ ನಮಗೆ ಗೊತ್ತಾಯಿತು. ಈ ಪಾಪದಲ್ಲಿಯೇ ಜೀವಿಸುವುದಾದರೆ ಕ್ರಿಸ್ಮಸ್ ಅನ್ನು ನೀನು ವರ್ಷಕ್ಕೆ ನಾಲ್ಕು ಸಲ ಸೆಲೆಬ್ರೇಟ್ ಮಾಡಿದ್ದು ಪರಲೋಕಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ.
ಹೌದು, ಅವ್ರಿಗೆ ಆಗೋದಿಲ್ಲ.
ಅದಕ್ಕಾಗಿ ದೇವರ ಕೃಪೆಯಿಂದ ಪಾಪವನ್ನು ಹೊರಗೆ ಹಾಕಿದೆವು, ಕ್ರಿಸ್ತನನ್ನ ಒಳಗೆ ಕರೆದೆವು.
ಆಮೇನ್ ಆಮೇನ್ ಆಮೇನ್
ಕ್ರಿಸ್ತನು ನಮ್ಮ ಜೀವಿತವನ್ನು ಬದಲಾಯಿಸಿದನು, ಕ್ರಿಸ್ತನ್ ನಮ್ಮ ಮಾತುಗಳನ್ನು ಬದಲಾಯಿಸಿದನು, ಕ್ರಿಸ್ತನ್ ನಮ್ಮ ಆಲೋಚನೆಗಳನ್ನು ಬದಲಾಯಿಸಿದನು.
ಆಮೇನ್ ಆಮೇನ್ ಆಮೇನ್
ಈ ರೀತಿ ನಿಜವಾದ ಕ್ರಿಸ್ಮಸ್ ಅಂದರೆ ಬದಲಾವಣೆ.
ಆಮೇನ್ ಆಮೇನ್
ಆ ಹೊರಗೆ ಲೈಟ್ ಅಲ್ಲ, ಒಳಗೆ ಲೈಟ್.
ಆಮೇನ್ ಆಮೇನ್.
ಈ ರೀತಿ ಒಂದು ಅನುಭವದಲ್ಲಿ ನಾವು ಕ್ರಿಸ್ಮಸ್ ಅನ್ನು ಆಚರಿಸುವುದು ಒಳ್ಳೇದು. ಮತ್ತೆ ಇನ್ನೊಂದು ನಂಗೆ ತುಂಬಾ ಬೇಜಾರಾಗುವುದೇನೆಂದರೆ, ಯಾರು ಕ್ರಿಸ್ತನ ಬಗ್ಗೆ ಒಂದು ಒಳ್ಳೆಯ ಸಾಕ್ಷಿಯಾಗಿರ್ಬೇಕು.
ನಿಜ, ಅದೇ ನಾನು ಕೇಳಲಿಕ್ಕಿದ್ದೆ ಭಾಷೆ.
ಹೌದು, ಅವರೇ.
ಈಗ ನಿಜವಾದ ಕ್ರಿಸ್ಮಸ್ ಅಂದ್ರೆ ಈಗ ನಾವು ಈಗ ದೇವರು ನೀವು ಅದೇ ನಾನು ನಿಮ್ಗೆ ಹೇಳಿ, ದೇವರು ಲೋಕದ ಮೇಲೆ ಎಷ್ಟು ಪ್ರೀತಿ ತನ್ನ ಒಬ್ಬನೇ ಮಗನನ್ನು ಕೊಟ್ಟು.
ಹೌದು
ಇಂದು ವಿಶ್ವಾಸಿಗಳ ಜವಾಬ್ದಾರಿ ಏನು? ಈಗ ವಿಶ್ವಾಸ ರಕ್ಷಣೆ ಹೇಳಿದ್ರೆ ಯೇಸು ಕ್ರಿಸ್ತನ ಒಳಗೆ ತಕೊಂಡ ಮೇಲೆ ನಮ್ಮ ಕರ್ತವ್ಯ ಏನು ಪಾಸ್ಟರ್?
ಹೌದು. ಹೌದು, ಓಕೆ ಓಕೆ
ಕ್ರಿಸ್ಮಸ್ ಅಂದ್ರೆ ಯಾವ ರೀತಿ ನಾವು ಮಾಡ್ಬೋದು ಅಂದ್ರೆ ಆ ಉಡುಗೊರೆಗಳನ್ನು ಕೊಡ್ಬೋದು ಅಥವಾ ಸಾಕ್ಷಿಗಳನ್ನು ಹೇಳ್ಬೋದು ಅಥವಾ ನಾವೇ ಸಾಕ್ಷಿಯಾಗಿ.
ಯಾ ಒಳ್ಳೆಯ ಕ್ವಶನ್. ಫಸ್ಟ್ ಆಫ್ ಆಲ್ ನಮಗೆ ಗೊತ್ತಿರಬೇಕು, ನಾವು ವಿಶ್ವಾಸಿಗಳಾಗಿ ಕ್ರಿಸ್ಮಸ್ ಅಂದರೆ ಒಂದು ದಿನ ದಿನಾಂಕವನ್ನು ನಾವು ಆಚರಿಸುವುದಲ್ಲ.
ನಿಜ ಭಾಷೆ,
ಯಾಕಂದ್ರೆ ಡಿಸೆಂಬರ್ ಟ್ವೆಂಟಿ ಫಿಫ್ತ್ ಯೇಸು ಹುಟ್ಟಿದಂತ ಇಷ್ಟವರೆಗೆ ಯಾರು ಸಹ ಪ್ರೂವ್ ಮಾಡಲಿಲ್ಲ.
ನಿಜ ನಿಜ.
ನಾವು ಕತೆಗಳನ್ನು ನಂಬಿಕೊಂಡು ಯೇಸು ಇಪ್ಪತ್ತೈದಕ್ಕೆ ಹುಟ್ಟಿದನು ಅಂತ ನಾವು ಒಂದು ಡೇಟ್ ಅನ್ನು ಸೆಲೆಬ್ರೇಟ್ ಮಾಡೋದಲ್ಲ. We are celebrating A ವ್ಯಕ್ತಿ, ಪರ್ಸನ್.
ಆಮೇನ್ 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 ಆಮೇನ್
ಅಂದರೆ ಯೇಸು ಜನಿಸಿದ್ದು ಸತ್ಯ, ಆ ಸತ್ಯವನ್ನು ನಾವು ಆಚರಿಸುವುದು, Not A date.
ಆಮೇನ್ ಅದು ನಿಜ. ಆಮೇನ್ ಆಮೇನ್.
ಈಗ ನಂಗೆ ಗೊತ್ತು ನಿಮಗೆ ಒಂದು ಡೇಟ್ ಇದೆ, ಜನ್ಮದಿನ, ನನಗೆ ಒಂದು ಡೇಟ್ ಇದೆ, ಯೇಸುಗೆ ಕೂಡ ಇದೆ. ಆದ್ರೆ ಆ ಸಮಯದಲ್ಲಿ ಅಲ್ಲಿ ಎಲ್ಲಿ ಬರೆದಿತ್ತು ನಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಅದೇ.
So we we are taking the advantage. ಯಾಕಂದ್ರೆ ಅವರು ಯೋಚಿಸ್ತಾರೆ ಕ್ರಿಸ್ಮಸ್ ಇಪ್ಪತ್ತೈದಕ್ಕಂತ, ಅದಕ್ಕೆ ಯಾಕೆ ಯೇಸು ಬಂದನು ಅದು ಇಂಪಾರ್ಟೆಂಟ್.
ಹ್ಮ್ ಅದು ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್.
ಅದನ್ನು ನಾವು ಜನರಿಗೆ ತಿಳಿಸುವುದು. ಇನ್ನೊಂದು ದುಃಖದ ವಿಷಯ ಏನಂದ್ರೆ, ಈ ಕ್ರಿಸ್ಮಸ್ ಸಮಯದಲ್ಲಿ ಒಂದು ಸರ್ವೆ ಮಾಡಿದ್ದಾರೆ. ಅನೇಕರು ಯೋಚಿಸುವುದು ಕ್ರಿಸ್ಮಸ್ ಅಂದ್ರೆ ಸಂತ ಕ್ಲೋಸ್ ಬರ್ಡೇ ಅಂತ. ಅವರು ಸಂತ ಕ್ಲೋಸ್ ಅಂತ ಅನ್ಯರ ಮಧ್ಯದಲ್ಲಿ ಆಗಿದೆ. ಅದು ನಮ್ಮ ಒಂದು ವೀಕ್ನೆಸ್. ಅಂದ್ರೆ ನಾವು ಕ್ರೈಸ್ತರಾಗಿ ಕ್ರಿಸ್ತನನ್ನು ತೋರಿಸುವ ಬದಲು ಆ ಒಂದು ಸಂತ ಕ್ಲೋಸ್ ಅನ್ನು ತೋರಿಸಿ ಜನರಿಗೆ ಒಂದು ರಾಂಗ್ ಮೆಸೇಜ್ ಕೊಟ್ಟಿದ್ದೇವೆ.
ಹೌದು, ದಾರಿ ತಪ್ಪಿಸುವಂಥದ್ದು.
ಆ ಸಂತೋಷ ಒಳ್ಳೆಯ ವ್ಯಕ್ತಿ, ಆತನು ಮಕ್ಕಳಿಗೆ ಗಿಫ್ಟ್ ಕೊಡ್ತಾ ಇದ್ದ. ಆದರೆ ರಿಯಲ್ ಮೆಸೇಜ್ ಈಗ ಹೋಗ್ಬೇಕು. ನೀವು aasare ಮುಖಾಂತರ ಇದು ಮಾಡ್ತಾ ಇದ್ದೀರಿ, ವೆರಿ ಗುಡ್.
ಆಮೇನ್
ಈ ರೀತಿ ನಾವೆಲ್ಲರೂ ಈ ಸಂದೇಶವನ್ನು ಇವತ್ತು ಕೇಳಿದ ಸಂದೇಶವಾಗಲಿ, aasare ಟಿವಿಯಲ್ಲಿ ಕಳೆದ ವಾರಗಳಿಂದ ಕ್ರಿಸ್ಮಸ್ ಬಗ್ಗೆ ಒಳ್ಳೊಳ್ಳೆ ಸಂದೇಶ ಬರ್ತಾ ಉಂಟು.
ಆಮೇನ್ ಆಮೇನ್
ಇದನ್ನು ಎಷ್ಟಾಗ್ತದೋ ಅಷ್ಟು ನಮ್ಮ ಫ್ರೆಂಡ್ಸ್ಗಳಿಗೆ ನಾವು ವೈರಲ್ ಮಾಡುವುದಾದರೆ ಅಟ್ಲೀಸ್ಟ್ ಅವರಿಗೆ ಯೇಸು ಬಂದ ಒಂದು ಉದ್ದೇಶ ಗೊತ್ತಾಗ್ತದೆ.
ಆಮೇನ್ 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 ಆಮೇನ್.
ದೇವರಾತ್ಮ ಅಲ್ಲಿ ಕಾರ್ಯ ಮಾಡ್ತಾನೆ.
ಸಂತೋಷ ಭಾಷೆ ಖಂಡಿತ ನಿಜವಾಗ್ಲು. ಯಾಕಂದ್ರೆ ಅಪ್ಪ ಹಾಗಾದ್ರೆ ನಾವು ಒಂದು ವಿಶ್ವಾಸಿಗಳಾಗಿ ಆ ನಮ್ಮ ಕೈಯಿಂದ ಆಗುವಷ್ಟು ಜನರಿಗೆ ಹೆಲ್ಪ್ ಮಾಡುವ ಒಂದು ವಿಷಯ ಇರ್ಬೋದು, ಅಥವಾ ಅವರ ಪ್ರೀತಿಯನ್ನು ತೋರಿಸುವಂತ ವಿಷಯ.
Yes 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 correct correct
ನಿಜವಾದ ಯೇಸು ಸ್ವಾಮಿ ಯಾ ಯಾಕೆ ಈ ಲೋಕಕ್ಕೆ ಹುಟ್ಟಿ ಬಂದ ಅದನ್ನ ನಾವು ಸೆಲೆಬ್ರೇಟ್ ಮಾಡ್ಬೋದು.
ಬಂದನು. ಎಸ್,
ಈಗ ಕುಟುಂಬಗಳಲ್ಲಿ ನಾವು ಒಂದೊಂದು ಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿರ್ತೇವೆ.
ಕರೆಕ್ಟ್. ಹೌದು
ಕ್ರೈಸ್ತ ಕುಟುಂಬದಲ್ಲಿ ಈಗ ನಾವು ಸತ್ಯವನ್ನು ತಿಳ್ಕೊಂಡಿದ್ದೇವೆ.
ಹೌದು
ಅವರಿಗೆ ಮತ್ತೆ ನಮ್ಮ ಮಧ್ಯದ ಅವರ ಮನೆಯಲ್ಲಿ ಒಂದು ಸೆಲೆಬ್ರೇಟ್ ಮಾಡುವಾಗ ತುಂಬಾ ಒಂದು ಬೇರೆ ಬೇರೆ ಅನಿಸ್ತದೆ.
ಹೌದು.
ಯಾವ ರೀತಿ ಅವರ ಮಧ್ಯದಲ್ಲಿ ನಾನು ಅವರನ್ನ ಒಂದು ಸತ್ಯ ಅಥವಾ ಏನ್ ಹೇಳ್ತೇವೆ ಅವರನ್ನೊಂದು ನಂಬಿಕೆಗೆ ತರುವಂತ ಒಂದು ಜವಾಬ್ದಾರಿ ಇರ್ತದೆ ಭಾಷೆ.
ಓಕೆ ಓಕೆ ಗುಡ್. ಹೌದು. ಓಕೆ, ದೇವರ ವಾಕ್ಯದಲ್ಲಿ ಯೇಸು ಸ್ವಾಮಿ ಹೇಳ್ದಾನೆ, ಫಲಗಳನ್ನು ನೋಡಿ ಮರವನ್ನು ನಾವು ತಿಳಿಬೇಕು, ಮರವನ್ನು ನೋಡಿ ಫಲ ಅಲ್ಲ. ಈಗ ನಾನು ಕಾಣ್ಲಿಕ್ಕೆ ಕ್ರೈಸ್ತನಾಗಿ ಕಂಡರು ನನ್ನ ಫಲ ಹೇಗಿದೆ?
ನಿಜ ನಿಜ ಭಾಷೆ
ಓಕೆ, ಅದಕ್ಕಾಗಿ ಈಗ ನೀವು ಒಳ್ಳೆಯ ಪ್ರಶ್ನೆ ಹೇಳಿದ್ರೆ, ನನ್ನ ಕುಟುಂಬದಲ್ಲಿ ನಾನು ಒಬ್ಬನು ಕ್ರಿಸ್ತನಲ್ಲಿ ಬಂದಿದ್ದೇನೆ, ಬೇರೆ ಬೇರೆಯವರು ನಾನು ನಂಬುವ ರೀತಿಯಲ್ಲಿ ಕ್ರಿಸ್ಮಸ್ ಆಚರಣೆ ಮಾಡುವುದಿಲ್ಲ.
ಮಾಡ್ತಾ ಇಲ್ಲ. ಹೌದು.
ಅವರನ್ನು ಖಂಡಿಸದೆ, ಅವರನ್ನು ನೋವಿಸದೆ, ಅಲ್ಲಿ ಅವರಿಗಾಗಿ ಪ್ರಾರ್ಥಿಸಿ.
ಆಮೇನ್ ಆಮೇನ್ ಆಮೇನ್. ಅದ್ಭುತ ಭಾಷೆ.
ಆ ಆ ರೀತಿ ಅಂದ್ರೆ ನಮ್ಮ ನಮ್ಮ ಒಂದು ನಡತೆ ನೋಡಿ ಅವರ ಅವರ ಜೀವಿತ ಬದಲಾಗ್ತದೆ. ಈಗ ನಾನು ಇವತ್ತು ಕ್ರಿಸ್ತನಲ್ಲಿ ಬರುವುದಕ್ಕೆ ಕಾರಣ ದೇವರಾತ್ಮನ ಹೌದು, ಆದ್ರೆ ನನ್ನ ತಂದೆಯ ಬದಲಾವಣೆ.
ಆಮೇನ್ ಆಮೇನ್ ಆಮೇನ್.
ನನ್ನ ತಂದೆ ಕುಡಿದು ನಮಗೆ ಏನೆಲ್ಲ ಬೈತಾ ಇದ್ರು, ಸುವಾರ್ತೆ ಸಿಕ್ಕಿದ ನಂತರ ಅವರು ಕುಟ್ಟಿದರೆ ಕೂಡ ಅವರ ಬಾಯಿಂದ ಕೆಟ್ಟ ಮಾತು ಬರುವುದಿಲ್ಲ. ಅರೆ ಒಂದೇನ್ ಚಾಯಿನಿ, ಯಾಕೆಂದ್ರೆ ದೇವರಾತ್ಮನು ಇದ್ದಾನೆಂದು ನನಗೆ ಗೊತ್ತಾಯಿತು.
ಅಲ್ಲೆಲ್ಲಿಯ
ಆ ಕುಡಿತ ಬಿಟ್ಟರು ಅವರ ಜೀವಿತ ಬದ. ಅದೇ ರೀತಿ ನನ್ನ ಕುಟುಂಬದವರು ನನ್ನ ಜೀವಿತ ನೋಡುವಾಗ ಆ ಪ್ರಸಾದ್ ಆ ತುಂಬಾ ಈ ರೀತಿಯ ಬೈತಾ ಇದ್ದ, ಇವತ್ತು ಅಲೆಲುಯ ಖಾಲಿ ಬರ್ತಾ ಉಂಟು, ಆಮೇಲೆ ಬರ್ತಾ ಉಂಟು, God ಬ್ಲೆಸ್ you ಅಂತ ಬರ್ತಾ ಉಂಟು. ಅಂದ್ರೆ ಇವನ ಒಳಗೆ ಕ್ರಿಸ್ತನಿದ್ದಾನೆ. ಆ ರೀತಿ ನಿಮ್ಮ ಸಾಕ್ಷಿಯನ್ನು ನೋಡಿ ಖಂಡಿತವಾಗಿಯೂ ನಿಮ್ಮ ಸಾಕ್ಷಿ ಅವರ ಜೀವಿತದಲ್ಲಿ ಒಂದು ಬದಲಾವಣೆ ತರುತ್ತದೆ. ನಮ್ಮ ಸಾಕ್ಷಿಗಿಂತಲೂ ದೇವರಾತ್ಮನು ಪವರ್ಫುಲ್, ನಿಮ್ಮ ಪ್ರಾರ್ಥನೆ ಪವರ್ಫುಲ್, ಅವರ ಜೀವಿತದಲ್ಲಿ ಒಂದು ಬದಲಾವಣೆ ಬರ್ತದೆ.
ಆಮೇನ್ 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 ಆಮೇನ್
ಬಟ್ ಯಾರಿಗೆ ನೋವಿಸಬೇಡಿ.
ಆಮೇನ್.
ನಾವು ಮೊದಲು ಗೊತ್ತಿಲ್ಲ, ತುಂಬಾ ತಪ್ಪು ಮಾಡಿದ್ದೇವೆ, ಆ ಅದು ಸರಿಯಲ್ಲ, ಇದು ಸರಿಯಲ್ಲ, ಅದ ಓಕೆ ಸರಿಯಲ್ಲ, ಹೌದು.
ಹೌದೌದೌದು,
ಯಾಕೆ ಸರಿಯಲ್ಲ? ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ ನಿಜ.
ನಾವು ಬೆಳಕಾಗುವ, ಇವತ್ತು ನಾವು ಬೆಳಕಾಗಿದ್ದೇವೆ.
ಆಮೇನ್.
ಅವರು ನೋವಿಸುವ ಬದಲು ಓಕೆ ಒಂದು ಕೇಕ್ ಕೊಟ್ಟರೆ ನಮ್ಮಿಂದ ಏನು ಹೋಗುವುದಿಲ್ಲ.
ಅದೇ.
ಕೇಕ್ ಕೊಡುವಾಗ ನಾವು ಹೇಳುವ, ಇದಕ್ಕಿಂತಲೂ ಒಳ್ಳೆ ಒಳ್ಳೆಯ ಗಿಫ್ಟ್ ದೇವರು ಕೊಟ್ಟಿದ್ದಾನೆ, ಅದು ಯೇಸು ಸ್ವಾಮಿ ಆಗಿದ್ದಾನೆ ಅಂತ.
ಆಮೇನ್ ಆಮೇನ್ ಆಮೇನ್. ಕೆಲವು ವಿಷಯ ಅದ್ಭುತವಾಗಿ ಮಾತಾಡಿದ್ರಿ. ಆ, ಖಂಡಿತ ಭಾಷೆ ಈ ಒಂದು ಕ್ರಿಸ್ಮಸ್ ಸೆಲೆಬ್ರೇಷನ್ ಡಿಸೆಂಬರ್ ತಿಂಗಳಲ್ಲಿ ನಡೀತದೆ, ಅದಕ್ಕೆ ಸಿದ್ಧತೆಗಳು ನಾನು ಹೇಳಿದಾಗೆ ಕ್ರಿಸ್ಮಸ್ ಟ್ರೀ ಇರ್ಬೋದು, ಅದೆಲ್ಲ ಮಾಡೋದು.
ಸಡಗರ, ಸಂಭ್ರಮ, ಶುಭಾಶಯಗಳು, ವಿಶಸ್.
ಆದ್ರೂ ಸಡಗರ ಸಂಭ್ರಮ, ಆದ್ರೆ ಕ್ರಿಸ್ಮಸ್ ಶುಭಾಶಯಗಳು, ಗಿಫ್ಟ್ಗಳು, ಕಾರ್ಡ್ಗಳು, ವಿಶಸ್ಗಳು, ಫ್ಯಾಮಿಲಿಗೆ ಹೋಗಿ ವಿಸಿಟ್ಗಳು, ಕ್ರಿಸ್ಮಸ್ ಮುಗಿದ ಕೂಡಲೇ ಅದು ಚಪ್ಪಾಗಿ ಬಿಡ್ತದೆ.
ಹೌದು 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 ಹೌದು, ಕಾಯ್ಬೇಕಾಗ್ತದೆ.
ಅದು ಇನ್ನೊಂದು ಕ್ರಿಸ್ಮಸ್ಗೆ ಕಾಯ್ಬೇಕು. ಅದಕ್ಕೋಸ್ಕರ ನಿಜ ಕ್ರಿಸ್ಮಸ್ ಮಾಡುವವರಿಗೂ ಇರುವಂತ ವ್ಯತ್ಯಾಸದಲ್ಲಿ ಅದು ಅದನ್ನು ಉಳಿಸ್ಕೊಳ್ಳುವುದು ಹೇಗೆ ಭಾಷೆ ಆ ಒಂದು
ಹಾ, ಹೌದು. ನೋಡಿ, ನೀವು ಫಸ್ಟಿಗೆ ಒಂದು ವಿಷಯ ಹೇಳಿದ್ರಿ, ಹೊರಗಿನ ಕ್ರಿಸ್ಮಸ್ ಅಂದ್ರೆ ಕಣ್ಣಿಗೆ ಕಾಣುವ ಕ್ರಿಸ್ಮಸ್ ಅದು ಬಾಡಿ ಹೋಗ್ತದೆ.
ಹ್ಮ್ ಕಾಣುವಂತ ಕ್ರಿಸ್ಮಸ್. ಹ್ಮ್ ನಿಜ.
ಅಂದ್ರೆ ಈಗ ಕೇಕ್ ತಂದ್ರು ಅದು ತಿನ್ನದಿದ್ರೆ ಮತ್ತೆ ಅದು ಫಂಗಸ್ ಬರ್ತದೆ.
ಹ್ಮ್ ನಿಜ.
ಸ್ವೀಟ್ ಅದು ಒಂದು ತಿಂಗಳಿಂದ ಅದು ಹಾಡಾಗ್ತದೆ.
ಹೌದು.
ಅದೇ ರೀತಿ ನಮ್ಮ ಒಳಗೆ ಕ್ರಿಸ್ತನಿಲ್ಲದಿದ್ರೆ ನಮ್ಮ ಸಂತೋಷ ಸಹ ಕಳೆದು ಹೋಗ್ತದೆ.
ಹಾ, ಅದು ಕಳೆದು ಹೋಗ್ತದೆ.
ಅದಕ್ಕಾಗಿ ನಾವು ಪ್ರಜ್ಞಾವಂತರಾಗ್ಬೇಕು.
ಆಮೇನ್ ಆಮೇನ್.
ಓಕೆ, ಅಂದರೆ ಈಗ ಕೆಲವರು ಕ್ರಿಸ್ಮಸ್ ಸಮಯದಲ್ಲಿ ಯೇಸುವನ್ನು ಸ್ವೀಕರಿಸ್ತಾರೆ, ಇನ್ನೊಂದು ಕ್ರಿಸ್ಮಸ್ಸಿಗೆ ಕಾಯುವುದಲ್ಲ.
ಹ್ಮ್ ಹೌದು. ಆಮೇನ್.
ನಾವು ಕ್ರಿಸ್ತನಲ್ಲಿ ಬೆಳೆಯಬೇಕು. ಅಂದ್ರೆ ಒಮ್ಮೆ ಯೇಸುವನ್ನು ಕರೆದ ನಂತರ ನಮ್ಮ ಮನಸ್ಸಿಗೆ ನಾವು ಸಾವಿರ ಬಾರಿ ಹೇಳ್ಬೇಕು, ಕ್ರಿಸ್ತನು ಈಗ ನನ್ನೊಂದಿಗಿದ್ದಾನೆ, ನಾನು ಹೆದರುವುದಿಲ್ಲ.
ಇದ್ದಾನೆ. ಆಮೇನ್ ಆಮೇನ್
ಆ ನನ್ನ ಬಲಗಡೆಗೂ ಸಾವಿರ ಮಂದಿ, ಎಡಗಡೆಗೂ ಸಾವಿರ ಮಂದಿ, ನನಗೆ ಯಾವುದೇ ಹಾನಿ ಬರುವುದಿಲ್ಲ.
ಆಮೇನ್.
ಯಾಕಂದ್ರೆ ಕ್ರಿಸ್ತನ ಒಂದು ಕಾವಲು, ಕ್ರಿಸ್ತನ ಒಂದು ಕವರಿಂಗ್ ನನ್ನ ಮೇಲೆ ಇದೆ.
ನಿಜ.
ಆ ರೀತಿ ನಾವು ಮಾತನಾಡುವಾಗ, ಇದು ಸತ್ಯ, ನಾವು ಮಾತನಾಡುದು ಈ ರೀತಿ ಮಾತನಾಡುವಾಗ ನಮ್ಮಲ್ಲಿ ಒಂದು ಕಾನ್ಶಿಯಸ್ನೆಸ್ ಬರ್ತದೆ.
ಆಮೇನ್ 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 ಆಮೇನ್.
ಅಂದರೆ ನಮ್ಮ ಒಳಗೆ ಏನಿದೆ ಅಂದ್ರೆ ಬರಿದಾದ ಕಾನ್ಶಿಯಸ್, ಖಾಲಿಯಾದ ಕಾನ್ಶಿಯಸ್ ಅಥವಾ ಸಿನ್ಫುಲ್ ಕಾನ್ಶಿಯಸ್ ಇರ್ತದೆ.
ಹ್ಮ್ ಖಾಲಿ ಅದು. ಹೌದು.
ಮನಸ್ಸಾಕ್ಷಿ, ನಾನೊಬ್ಬ ಪಾಪಿ, ಓಕೆ, ನನ್ನೊಟ್ಟಿಗೆ ಯಾರು ಇಲ್ಲ, ದೇವರು ನನ್ನನ್ನು ಪ್ರೀತಿಸುವುದು, ಇದೆಲ್ಲ ಸುಳ್ಳು.
ಹೌದು.
ದೇವರ ವಾಕ್ಯದಲ್ಲಿ ನೋಡುವಾಗ ದೇವರು ನಮ್ಮನ್ನು ಪ್ರೀತಿಸುತ್ತಾನೆ.
ಆಮೇನ್. ನಿಜ.
ಅದಕ್ಕಾಗಿ ಯೇಸು ಸ್ವಾಮಿಯನ್ನು ಈ ಲೋಕಕ್ಕೆ ಕಳಿಸಿದ್ದಾನೆ. ಈಗ ಯೇಸುವನ್ನು ಸ್ವೀಕರಿಸಿದ ನಾನು ನನಗೆ ನಾನು ಪದೇ ಪದೇ ಹೇಳ್ಬೇಕು, ಕ್ರಿಸ್ತನು ನನ್ನೊಂದಿಗಿದ್ದಾನೆ, ಕ್ರಿಸ್ತನು ನನ್ನ ನನ್ನನ್ನು ಪ್ರೀತಿಸುತ್ತಾನೆ.
ಇದ್ದಾನೆ.
This is the first step.
ಆಮೇನ್ ಆಮೇನ್
ಅದರ ನಂತರ ನಾವು ಕ್ರಿಸ್ತನಲ್ಲಿ ಮಾತನಾಡಬೇಕು. ಕ್ರಿಸ್ತನೇ, ನೀನು ನನ್ನನ್ನು ಹುಡುಕಿಕೊಂಡು ಬಂದಿಯಲ್ಲ, ನಿನಗೆ ಸ್ತೋತ್ರ.
ಆಮೇನ್ ಆಮೇನ್.
ನಾವು ಸಂಬಂಧದಲ್ಲಿ, ಕ್ರಿಸ್ತನ ಸಂಬಂಧದಲ್ಲಿ ಬೆಳೆಯಬೇಕು.
ರಿಲೇಷನ್ ಬೆಳಿಬೇಕು. ಆಮೇನ್
ಬೆಳೆಯಬೇಕಾದರೆ ದಿ ಹಗಲು ರಾತ್ರಿ ಅಂದ್ರೆ ದಿನಾಲು ದೇವರ ವಾಕ್ಯ ಓದ್ಬೇಕು.
ಆಮೇನ್ ಆಮೇನ್
ದೇವರ ವಾಕ್ಯ ಓದುವಾಗ ದೇವರ ಬೆಳಕು ನಮ್ಮಲ್ಲಿ ಹೆಚ್ಚುತ್ತದೆ.
ಆಮೇನ್ ಆಮೇನ್
ದೇವರ ವಾಕ್ಯ ಓದುವಾಗ ಒಳಗೆ ಹೊಸ ಮನುಷ್ಯನು ರೂಪವಾಗ್ತಾನೆ.
ಆಮೇನ್ ಆಮೇನ್
ಇಲ್ಲದೆ ಹಳೆಯ ವ್ಯಕ್ತಿ ಬಂದು, ಹಳೆಯ ಬೆಕ್ಕಿ ಬೆಂಕಿ ಬೆಕ್ಕು ಬಂದು ಆ ಒಂದು ಸಣ್ಣ ಹಕ್ಕಿಯನ್ನು ತಿಂದು ಹೋಗ್ತದೆ. ಹಳೆಯ ವ್ಯಕ್ತಿ ಈ ಹೊಸ ಸಂತೋಷವನ್ನು ಕದಿಯುತ್ತಾನೆ. ಹಳೆಯ ವ್ಯಕ್ತಿಯನ್ನ ಹೊರಗೆ ಹಾಕ್ಬೇಕು.
ಆಮೇನ್.
ಹೇಗೆ ಹೊರಗೆ ಹಾಕುವುದು? ನಮ್ಮ ಆತ್ಮಕ್ಕೆ ಸರಿಯಾದ ಆತ್ಮಿಕ ಆಹಾರವನ್ನು ಕೊಟ್ಟು.
ಆಹಾರ ಪೋಷಿಸ್ ಪೋಷಣೆ.
ಹೌದು, ಯಾವತ್ತು ನಮ್ಮ ಜೀವಿತದಲ್ಲಿ ನಾವು ಕಾಂಪ್ರಮೈಸ್ ಮಾಡಬಾರ್ದು.
ಆಮೇನ್.
ಯಾವುದಕ್ಕೆ? ದೇವರ ವಾಕ್ಯ ಓದುವುದಕ್ಕೆ.
ಅಲ್ಲ.
ಅನೇಕರು ತಪ್ಪುವುದು ಅಲ್ಲಿ. ಹಣ ಮಾಡುವುದಕ್ಕೆ ಅವ್ರು ಕಾಂಪ್ರಮೈಸ್ ಮಾಡುದಿಲ್ಲ. ಹನ್ನೆರಡು ಗಂಟೆ ಕೆಲಸ ಮಾಡ್ಲಿಕ್ಕೆ ರೆಡಿ.
ಆದರೆ ಆತ್ಮಕ್ಕೆ ಒಂದು ಒಳ್ಳೆ ಆಹಾರ, ದೇವರ ವಾಕ್ಯವನ್ನು ಕೊಡೋದಕ್ಕೆ ಎಲ್ಲೇ ಆಪುಣ, ಎಲ್ಲೆ ಎಲ್ಲೇ ಕೊರ್ಕ ಆಹಾ ನೋ, ಏನು ಸಹ ಆಗ್ಲಿ, ಐದು ನಿಮಿಷ ಹತ್ತು ನಿಮಿಷ ದೇವರ ವಾಕ್ಯವನ್ನು ಓದಿ ಹತ್ತು ಹದಿನೈದು ನಿಮಿಷ ದೇವರಿಗಾಗಿ ಸ್ತೋತ್ರವನ್ನು ಸಲ್ಲಿಸುವಾಗ ನಾವು ಕ್ರಿಸ್ತನಲ್ಲಿ ಬೆಳೆಯುತ್ತೇವೆ, ಕ್ರಿಸ್ತನ ಸ್ವರೂಪದಲ್ಲಿ ಬೆಳೆಯುತ್ತೇವೆ, ಕ್ರಿಸ್ತನ ಕೃಪೆಯಲ್ಲಿ ನಾವು ಬೆಳೆಯುತ್ತೇವೆ.
ಆಮೇನ್ ಆಮೇನ್ ಆಮೇನ್. ಖಂಡಿತ ಅದ್ಭುತ
ಹೀಗೆ ಕ್ರಿಸ್ಮಸ್ ಇಪ್ಪತ್ತೈದಕ್ಕೆ ಮುಗಿಯಿತು, ನಮ್ಮ ಸಂತೋಷ ಇಪ್ಪತ್ತಾರಕ್ಕೆ ಮುಗಿಯುವುದಿಲ್ಲ. ನಮ್ಮ ಸಂತೋಷ ದೇವರ ಕೃಪೆಯಲ್ಲಿ ಬೆಳೆಯುತ್ತದೆ, ಬೆಳೆಯುತ್ತದೆ.
ಬೆಳೀತಾ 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 ನಿಜ.
ಆ ಸಂತೋಷವನ್ನು ನೋಡಿ ನಮ್ಮ ಕುಟುಂಬದವರು ಕೂಡ ಕರ್ತನ ಬಳಿಗೆ ಬರ್ತಾರೆ.
ಆಮೇನ್ ಆಮೇನ್. ಅದ್ಭುತ ವರ್ಷ, ಅದ್ಭುತ ಅದ್ಭುತ ವರ್ಷ.
ಎಸ್ ಎಸ್,
ಆದರೂ ಓಕೆ, ಖಂಡಿತ ವರ್ಷ ನೀವು ಅದ್ಭುತವಾಗಿ ವಿಚಾರ, ಅದು ಅದ್ಭುತವಾಗಿ ವಿವರಣೆ, ಒಂದು ಆ ಒಳಗಿನ ಅಂದ್ರೆ ಆತ್ಮಿಕ ಮನುಷ್ಯ ಹುಟ್ಟಿದ ಕೂಡಲೇ ಬಿಟ್ಟು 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 ಬಿಟ್ಟರೆ ತಿಂದು ಬಿಟ್ಟು ಅದ್ಭುತ ತಿಂದು ಬಿಟ್ಟು
ಪ್ರಾಕ್ಟಿಕಲ್ ಆಗಿ. ಹೌದು ಹೌದು, ಅವನು ಬೆಳಿಬೇಕು, ಇಲ್ಲದ್ರೆ ಬೆಕ್ಕು ಬಂದು ಆ ಹಳೆಯ ಮನುಷ್ಯ ಬಂದು ತೆಗೆದ ಹಾಗೆ ಹಳೆಯ ಮನುಷ್ಯ ಬಂದು ತೆಗೆಯುವಾಗ ಅವನ ಹಳೆಯ ವ್ಯಕ್ತಿ ಹಾಗೇನೇ ಕಾಣ್ತಾನೆ, ಏನು ಬದಲಾವಣೆ ಇಲ್ಲ.
ಕಾಣ್ತಾನೆ. ಅದ್ಭುತ, ಖಂಡಿತ ಭಾಷೆ. ಆದರೆ ಈಗ ಹೊಸ ಮನುಷ್ಯನಾಗಿ ಹುಟ್ಟಿದ ಮೇಲೆ ಈಗ ಮನ್ ಮನುಕ ಈಗ ನಮ್ಮ ಕುಟುಂಬದಲ್ಲಿ ನಮ್ಮ ಫ್ಯಾಮಿಲಿ ಮಕ್ಕಳುಗಳಿದ್ದಾರೆ.
ಹಾ, ಹೌದು ಹೌದು,
ಈಗ ಅವರಿಗೆ ನಮ್ಮ ಈಗ ನಮ್ಮ ಸಣ್ಣದಿರುವಾಗ ನಮಗೆ ತಂದೆ ತಾಯಿಗಳು ಅದರ ಬಗ್ಗೆ ನಮ್ಗೆ ಯಾವುದೇ ಒಂದು ಮಾಹಿತಿಗಳು ಅಥವಾ ದೇವರ ಒಂದು ಸರಿಯಾದ ಒಂದು ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ ಕೂಡ ನಮಗೆ ಕೂಡ.
ಸರಿಯಾದ ಒಂದು ಅವ್ರಿಗೆ ಗೊತ್ತಿರಲಿಲ್ಲ ಪಾಪ. ಹೌದು, ಯೇಸು ಸ್ವಾಮಿ ಸ್ವಸ್ಥ ಹೇಳಿದ್ದಾರೆ, ದೇವರ ರಾಜ್ಯವು ಮಕ್ಕಳದ್ದು.
ಆದರೆ ಇಂಥವರದ್ದೇ. ಆಮೇನ್
ಅದರ ಅರ್ಥ ದೇವರಿಗೆ ಮಕ್ಕಳನ್ನು ಎಷ್ಟು ಭರವಸೆ ಇರುವಾಗ ನಾವು ಮಕ್ಕಳನ್ನು ಯಾಕೆ ಅಸಡ್ಡೆ ಮಾಡೋದು? ಆಕುಲ್ ಮಲ್ಲಾದ ಕಲ್ಪುವರು, ಮಲ್ಲಾದ ಮಲ್ಲಾದ ಅಲ್ಲ, ಸತ್ಯವನ್ನು ಕಳೆಯುವುದಕ್ಕೆ ಏಜಿಲ್ಲ.
ಆಮೇನ್. ನಿಜ.
ನಾವು ಈ ಒಂದು ಒಳ್ಳೆಯ ಸಂಗತಿಗಳು, ದೇವರೆಂದರೆ ಯಾರು?
ಆಮೇನ್
ದೇವರೆಂದರೆ ಪ್ರೀತಿ.
ಆಮೇನ್.
ಆ ಪ್ರೀತಿಯನ್ನು ಆತನು ಹೇಗೆ ತೋರಿಸಿದನು? ಆತನ ಮಗನನ್ನು ಯೇಸುವನ್ನು ಈ ಲೋಕಕ್ಕೆ ಕಳಿಸಿ.
ಈ ಲೋಕ ಕಳಿಸಿ.
ಯೇಸು ಹುಟ್ಟಿದ್ದು ಹೇಗೆ? ದೇವ್ ದೇವದೂತನು ಬಂದು ಮರಿಯಳಿಗೆ ಕೊಟ್ಟ ಸಂದೇಶ, ಇದು ಎಲ್ಲ ಮೂಲ ಸತ್ಯಗಳು.
ಆಮೇನ್.
These are the reality. ನಾವು ಮಾಡಿದ ಕತೆಗಳಲ್ಲ. This is the reality, this is the truth. ಇದನ್ನು ನಾವು ಮಕ್ಕಳಿಗೆ ಜಾಸ್ತಿ ಜಾಸ್ತಿ ಕಲಿಸುವಾಗ ದೇವರಿಗೆ ಸ್ತೋತ್ರ. ಈಗ aasare TV ಮುಖಾಂತರ ಆಗಲಿ, ಬೇರೆ ಒಳ್ಳೊಳ್ಳೆ ಟಿವಿ ಮುಖಾಂತರ ಆಗಲಿ, ಇದನ್ನು ಒಳ್ಳೆಯ ರೀತಿಯಲ್ಲಿ ವಿಡಿಯೋಗ್ರಾಫ್ ಎಲ್ಲ ಮಾಡಿದ್ದಾರೆ. ಯೇಸುವಿನ ಜನನ, ಗ್ಯಾಬ್ರಿಯಲ್ ದೇವದೂತ ಬರೋದು, ಅದನ್ನು ನಾವು ಮಕ್ಕಳಿಗೆ ತೋರಿಸ್ಬೇಕು.
ಹೌದು, ಬರುವಂಥದ್ದು.
ಈ ಒಂದು ಯೂಸ್ಲೆಸ್ ಕಾರ್ಟೂನ್ ತೋರಿಸುವುದಕ್ಕಿಂತ, ಅವರ ಮಂಡೆಯಲ್ಲಿ ಬೇರೆ ಬೇರೆ ಎಲ್ಲ ಬರೋದಕ್ಕಿಂತ ಈ ಒಳ್ಳೆಯ ಒಂದು ಕಾರ್ಟೂನ್ಗಳು ಅಥವಾ ಒಳ್ಳೆಯ ಒಂದು ಪ್ರೋಗ್ರಾಮ್ಸ್ಗಳನ್ನು ಮಕ್ಕಳಿಗೆ ತೋರಿಸಿ, ಮಕ್ಕಳಿಗೆ ಕ್ರಿಸ್ಮಸ್ನ ನಿಜವಾದ ಅರ್ಥ ತಿಳಿದರೆ ಅವರು ಮತ್ತೆ ಅಡ್ಡದಾರಿಗೆ ಹೋಗುವುದಿಲ್ಲ.
ಆಮೇನ್. ಹೌದು. ಆಮೇನ್ ಆಮೇನ್ ಆಮೇನ್. ನಿಜ ಭಾಷೆ, ಅದ್ಭುತ ಭಾಷೆ. Thank you ಭಾಷೆ, thank you. ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮ ಫ್ರೀ ಟೈಮ್ ಮಾಡಿ ಬಂದ್ರಿ ನೀವು.
Thank you, ತುಂಬ ಸಂತೋಷ.
ಒಂದು ಅದ್ಭುತ ಕ್ರಿಸ್ಮಸ್ ಬಗ್ಗೆ ಒಂದು ಯಾವ ರೀತಿ ಲೌಕಿಕ ಜನರು ಅಥವಾ ಆತ್ಮಿಕ ಒಬ್ಬ ಮನುಷ್ಯ ಯಾವ ರೀತಿ ಅಥವಾ ಆತ್ಮಿಕ ವಿಶ್ವಾಸಿ ಒಬ್ಬ ಯಾವ ರೀತಿ ಕ್ರಿಸ್ಮಸ್ಸನ್ನು ನಾವು ಆಚರಣೆ ಮಾಡ್ಬೋದು ಎಂಬುದಾಗಿ ಒಂದು ಸಂಕ್ಷಿಪ್ತವಾಗಿ ತಿಳಿಸಿಕೊಟ್ರಿ. ಅದ್ಭುತ. Thank you ಭಾಷೆ. ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ನಿಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟಿದ್ರಿ ಭಾಷೆ. ಅದ್ಭುತವಾದ ವಿವರಣೆಯನ್ನು, ಒಂದು ವಿಶ್ಲೇಷಣೆಯನ್ನು ಸಂಕ್ಷಿಪ್ತವಾಗಿ ಕ್ರಿಸ್ಮಸ್ ಬಗ್ಗೆ ಯಾವ ರೀತಿ ಈ ಕಿರು ಸಮಯದಲ್ಲಿ ಕೂಡ ವಿವರವಾಗಿ ಆಳವಾಗಿ ಅದನ್ನು ವಿವರಿಸಿದ್ದೀರಿ. ನನ್ನ ಹೆಸರು ಇದ್ರ ಮೂಲಕ ಅನೇಕ ಜನರಿಗೆ ಒಂದು ಸತ್ಯ ಕೂಡ ತಿಳಿಯುವಂಥ ಅವಕಾಶ ಮತ್ತು ಯಾವ ರೀತಿ ನಾವು ಕ್ರಿಸ್ಮಸ್ಗಳನ್ನು ಮಾಡ್ಬೋದು ಒಂದು ಅದ್ಭುತ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಖಂಡಿತವಾಗಲೂ ನಿಮಗೂ ಕೂಡ ನಿಮ್ಮ ಕುಟುಂಬ, ನಿಮ್ಮ ಸೇವೆ ಆ ದೇವರು ಅದ್ಭುತವಾಗಿ ನಡೆಸಲಿ ಅಂತ ಈ ಒಂದು ಕಾರ್ಯಕ್ರಮದಲ್ಲಿ ಬಂದಕ್ಕೆ ವಂದನೆ ಸಲ್ಲಿಸ್ತೇನೆ. Thank you so much.
Thank you so much.
Thank you Pastor, thank you.
ನಾವು ಈ ಒಂದು aasare TV ಮುಖಾಂತರ ವೀಕ್ಷಕರಿಗೆ ಹೇಳುವುದೆಂದರೆ, ಎಷ್ಟು ಸಾಧ್ಯವಾಯಿತು ಅಷ್ಟು ನಾವು ಕ್ರಿಸ್ಮಸ್ ಬಗ್ಗೆ ವಿವರಿಸಿದೆವು. ಇನ್ನು ಯಾವುದಾದರೂ ನಿಮ್ಮಲ್ಲಿ ಕ್ರಿಸ್ಮಸ್ ಬಗ್ಗೆ ಪ್ರಶ್ನೆಗಳು ಇರುವುದಾದರೆ ನೀವು ಖಂಡಿತ ಈ aasare TV ಸ್ಟುಡಿಯೋಗೆ ನೀವು ಕಾಲ್ ಮಾಡಿ. ನಮ್ಮಿಂದ ಎಷ್ಟು ಸಾಧ್ಯವಾಗುತ್ತದೆ ನಾವು ಅದರ ಉತ್ತರವನ್ನು ಕೊಡುತ್ತೇವೆ. ನಾರ್ಮಲ್ ಆಗಿ ಜನರಲ್ಲಿ ಇರುವುದು ಎಲ್ಲಿ ಬರೆಯಲ್ಪಟ್ಟಿದೆ ಇಪ್ಪತ್ತೈದಕ್ಕೆ ಯೇಸು ಸ್ವಾಮಿ ಹುಟ್ಟಿದ ಅಂತ? ಬೈಬಲಲ್ಲಿ ಎಲ್ಲಿ ಸಹ ಬರೆಯಲ್ಪಟ್ಟಿಲ್ಲ. So we are not celebrating a day, we are celebrating a person.
Amen,
Christmas is a celebration of Christ, not the day. ಅಲ್ಲಿ ಯೇಸು ಸ್ವಾಮಿ ಏನು ಮಾಡಿದ್ದಾನೆ, ಯಾಕೆ ಬಂದಿದ್ದಾನೆ, ಆತನು ಬಂದ ನಿಮಿತ್ತ ನಮಗೆ ಏನೆಲ್ಲ ಸಿಕ್ಕಿದೆ ಅದನ್ನು ನಾವು ಧ್ಯಾನಿಸಿ ಆಚರಿಸುವುದೇ Christmas.
amen. ನಿಜವಾದ Christmas.
So we wish you Merry Christmas, Happy Christmas, prosperous New Year. God bless you.
Amen, amen. Thank you pastor, thank you.
God bless you. Thank you.
Aasare ಟಿವಿಯನ್ನು ವೀಕ್ಷಿಸುವಂಥ ನಮ್ಮೆಲ್ಲ ಆತ್ಮೀಯ ವೀಕ್ಷಕರೇ, ಯೇಸು ಕ್ರಿಸ್ತ ನಾಮದಲ್ಲಿ ನಿಮಗೆ ವಂದನೆ ಸಲ್ಲಿಸ್ತಾ ಈ ಒಂದು ಅದ್ಭುತ ಕಾರ್ಯಕ್ರಮದಲ್ಲಿ ಯಾವ ರೀತಿ ಕ್ರಿಸ್ಮಸ್ ಈ ಒಂದು ಆಚರಣೆ ನಾವು ಮಾಡಬೇಕು, ಯಾಕಂದ್ರೆ ಯೇಸು ಸ್ವಾಮಿ ಈ ಲೋಕಕ್ಕೆ ಬಂಧನದ ಚರಿತ್ರೆಯನ್ನು ಇಬ್ಬಾಗ ಮಾಡಿದಂಥ ವ್ಯಕ್ತಿ. ಆ ಯೇಸು ಸ್ವಾಮಿ ನಮ್ಮ ಹೃದಯದಲ್ಲಿ ಬಂದಾಗ ಆ ಸೇವಕರು ಹೇಳಿದ ಪ್ರಕಾರ ಹಳೆ ಮನುಷ್ಯನು ಹೋಗಿ ಹೊಸ ಮನುಷ್ಯನು ಉತ್ಪತ್ತಿಯಾಗಿ ಹೃದಯದಲ್ಲಿ ಕ್ರಿಸ್ತನು ಹುಟ್ಟುವಾಗ ನಿಜವಾದ ಕ್ರಿಸ್ಮಸ್ ಅದೇ.
Amen.
ಒಬ್ಬ ಮನುಷ್ಯನ ಹೃದಯದೊಳಗೆ ಯೇಸು ಸ್ವಾಮಿ ಹುಟ್ಟುವಾಗ ಅವನ ಚರಿತ್ರೆ, ಹಳೆ ಜೀವಿತ ಮತ್ತು ಹೊಸ ಜೀವಿತದಲ್ಲಿ ಆದಂಥ ವ್ಯತ್ಯಾಸವನ್ನು ಕಂಡು ಲೋಕವು ಹೇಳಬೇಕು, ಎಂಥ ವ್ಯಕ್ತಿಯಾದ ವ್ಯಕ್ತಿ, ಇಂಥ ವ್ಯಕ್ತಿ ಯಾವ ರೀತಿ ಇರುತ್ತೆ.
Amen.
ಅದಕ್ಕೆ ಒಂದು ಕಾರಣ ಒಂದೇ ಒಂದು ನಿಜವಾದ ಕ್ರಿಸ್ಮಸ್ ಅಥವಾ ನಿಜವಾದ ಕ್ರೈಸ್ತನು ನಮ್ಮ ಹೃದಯದಲ್ಲಿ ಹುಟ್ಟುವಾಗ ನಮ್ಮ ಬದುಕಲ್ಲಿ, ನಮ್ಮ ನೋಟ, ನಮ್ಮ ಮಾತು, ನಮ್ಮ ನಡೆ ನುಡಿ ಕ್ರಿಯೆಯಲ್ಲಿ ವ್ಯತ್ಯಾಸವನ್ನು ಕಂಡು ಕ್ರಿಸ್ತನನ್ನು ಹಿಂಬಾಲಿಸುವ ಜನ ನಮ್ಮನ್ನು ನೋಡಿ ಖಂಡಿತವಾಗ್ಲೂ ಇವನು ಕ್ರೈಸ್ತರು ಅಥವಾ ಇವನು ಕ್ರಿಸ್ತನ ವ್ಯಕ್ತಿ, ಕ್ರಿಸ್ತನ ಮಗ ಎಂಬುದು ಹೇಳುವಂಥ ಆ ದಿನಗಳನ್ನು ಖಂಡಿತವಾಗ್ಲೂ ಸಂತೋಷ ಪಡ್ಬೋದು ಹೇಳ್ತಾ ಮುಂದೆ ಸಂಚಿಕೆಯಲ್ಲಿ ಮತ್ತೊಬ್ಬ ಸೇವಕರೊಂದಿಗೆ ಕ್ರಿಸ್ಮಸ್ ವಿಶೇಷ ಕಾರ್ಯಕ್ರಮದಲ್ಲಿ ನಮ್ಮ ನಿಮ್ಮ ಭೇಟಿಯಲ್ಲಿ ತನಕ ನೋಡ್ತಾ ಇರಿ aasare TV. ವಂದನೆಗಳು.
Amen. Thank you.
Thank you.